ಜನರ ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ ಒಳ್ಳೆ ಫುಡ್ ಕೊಡ್ಬೇಕನ್ನುವಂತ ಒಂದು ಅಭಿಲಾಷೆ ನಮಗೆ. ನಮ್ಮ ತಂದೆ ತಾತನ ಕಾಲದಿಂದ ನಾವು ಇದೇ ಈಗ ಗೊತ್ತು ಬಳುವಳಿಯಾಗಿ ನಮಗೆ ಬಂದಿದೆ. ನಾವಿಬ್ಬರು ಸೇರಿ ಬೆಂಗಳೂರಲ್ಲಿ ಒಳ್ಳೆ ಕಾನ್ಸೆಪ್ಟ್ ಅಲ್ಲಿ ನಾರ್ತ್, ಚೈನೀಸು, ಚಾಟ್ಸು ಎಲ್ಲ ಒಟ್ಟು ಸೇರಿ ಒಂದು ಹೋಟೆಲ್ ಸಿಸ್ಟಮ್ ಮಾಡಿದ್ದೀವಿ.
120 ರೂಪಾಯಿ ಸರ್ವ್ ಮಾಡ್ತಾ ಇದ್ದೇವೆ ಸರ್. ಸರ್ವ್ ಮಾಡ್ತಾ ಇದ್ದೇವೆ ನಾವು ಅನ್ಲಿಮಿಟೆಡ್ ಫುಡ್ನ. ಫುಡ್ ಪ್ರೊಸೆಸಲ್ಲಿ ಯಾವುದೇ ಥರದ ಕಲರ್ಗಳಾಗಲಿ ಟೇಸ್ಟಿಂಗ್ ಪೌಡರ್ ಆಗಲಿ ಯೂಸ್ ಮಾಡುವುದಿಲ್ಲ.
Ayodhya ಉಪಹಾರ ಮಂದಿರ ಉದ್ಘಾಟನೆ ಆಗಿದೆ, ಅದ್ರ ಬಗ್ಗೆ ಏನು?
ಇದು ಬೆಂಗಳೂರು ಜನರಿಗೆ ಶುಭ ಸುದ್ದಿ, ಸಿಹಿ ಸುದ್ದಿ ಅಂತ ಹೇಳಲಿಕ್ಕೆ ಒಂದನೇದಾಗಿ ಇಚ್ಛೆ ಪಡ್ತೀವಿ. ನಮಗೆ ಮೇನ್ ನಮ್ಮ ಗುರಿ ಏನಂತೇಳಿ ಹೇಳಿದ್ರೆ ಈ ಒಂದು ಜನರ ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ ಒಳ್ಳೆ ಫುಡ್ ಕೊಡ್ಬೇಕನ್ನುವಂಥ ಒಂದು ಅಭಿಲಾಷೆ ನಮಗೆ ತುಂಬ ಹಿಂದಿನಿಂದ ನಮ್ಮ ತಂದೆ ತಾತನ ಕಾಲದಿಂದ ನಾವು ಇದೇ ಹೋಟೆಲ್ ಫೀಲ್ಡಲ್ಲೇ ನಾವು ನಮ್ಮ ವೃತ್ತಿ ಜೀವನವೇ ಇದೆ. ಈಗ ಗೊತ್ತು ಬಳುವಳಿಯಾಗಿ ನಮಗೆ ಬಂದಿದೆ. ನಮ್ಮದು ಆಲ್ರೆಡಿ ನಮ್ಮ ಪಾರ್ಟ್ನರ್ ಆಗಿ ಭಾಸ್ಕರ್ ಶೆಟ್ಟಿ ಇದ್ದಾರೆ. ಅವರು ಕಾಫಿ ಟೈಮ್ ಹೋಟ್ಲು ಒಂದು 7-8 ವರ್ಷದಿಂದ ಅವ್ರು ಮಾಡ್ತಾ ಇದ್ದಾರೆ. ಆಲ್ರೆಡಿ ನಮ್ಮದು ಬ್ಯಾಡ್ಗೆಲ್ಲಿ Ayodhya ವೆಜ್ ಅಂತ ತಾಲೂಕಿಗೆ ನಂಬರ್ 1 ಆಗಿ ನಡೀತಾ ಇದೆ. ನಾವಿಬ್ಬರು ಸೇರಿ ಬೆಂಗಳೂರಲ್ಲಿ ಒಳ್ಳೆ ಕಾನ್ಸೆಪ್ಟಲ್ಲಿ ನಾರ್ತ್, ಚೈನೀಸು, ಚಾಟ್ಸು ಎಲ್ಲ ಒಟ್ಟು ಸೇರಿ ಒಂದು ಐಟಮ್ ಇಟ್ಟು ಒಂದು ಹೋಟೆಲ್ ಸಿಸ್ಟಮ್ ಮಾಡಿದ್ದೀವಿ. ಈ ವಿಶೇಷವಾಗಿ ಇದ್ರ ಜೊತೆಗೆ ಟೆಂಪಲ್ ಮಿಲ್ಸ್ ಅಂತೇಳಿ ಹೇಳಿ ತುಂಬ ಯಾವುದು ಅನ್ಲಿಮಿಟೆಡ್ ಮಿಲ್ಸ್ ಎಷ್ಟು ಅದರಲ್ಲಿ ಒಂದು 20 ನಮೂನಿ ವೆರೈಟಿ ಸಿಗುತ್ತೆ.
ಏನೆಲ್ಲ ಸಿಗುತ್ತೆ ಸರ್ ಅದ್ರಲ್ಲಿ?
ಎರಡು ಥರ ಪಲ್ಯ, ಕೋಸಂಬರಿ, ಸಾಂಬಾರು, ರಸಮ್ಮು, ಪಾಯಸ, ಹೋಳಿಗೆ, ಆಮೇಲೆ ಹಪ್ಪಳ, ಕರ್ಡು, ಉಪ್ಪಿನಕಾಯಿ, ಆಮೇಲೆ ಚಾಯ್ಸ್ ಆಫ್ ಇದು ಏನು ಪೂರಿ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಈ ಥರ. ಆಮೇಲೆ
ಸರ್ ಎಷ್ಟು ರೂಪಾಯಿ ಇಷ್ಟೆಲ್ಲ ಕೊಡ್ತಾ ಇದ್ದೀರಾ?
120 ರೂಪಾಯಿ ಸರ್ವ್ ಮಾಡ್ತಾ ಇದ್ದೇವೆ ಸರ್. ಸರ್ವ್ ಮಾಡ್ತಾ ಇದ್ದೇವೆ ನಾವು ಅನ್ಲಿಮಿಟೆಡ್ ಫುಡ್ನ. ಆಮೇಲೆ ನಾವು ಯಾವ ಆಹಾರದಲ್ಲಿ ಫುಡ್ ಪ್ರೊಸೆಸಲ್ಲಿ ಯಾವುದೇ ಥರದ ಕಲರ್ಗಳಾಗಲಿ ಟೇಸ್ಟಿಂಗ್ ಪೌಡರ್ ಆಗಲಿ ಯೂಸ್ ಮಾಡುವುದಿಲ್ಲ.
Ayodhya ಉಪಹಾರ ಅಂತ ಏನಕ್ಕೆ ಬಂತು ಸರ್ ಇದು ಹೆಸರು?
Ayodhya ಅನ್ನುವಂಥದ್ದು ನಮಗೆ ಶ್ರೀರಾಮನ ಒಂದು ಊರು, ಅದು ನಮ್ಮ ಹಿಂದೂ ಜನ್ಮಭೂಮಿ ಅನ್ನುವ ಫೀಲಿಂಗು. ಹಾಗಾಗಿ ನಾವು ಮೊದಲಿಂದ Ayodhya ಅಂತ ಒಂದು ಫೀಲ್ಡಲ್ಲಿ ಬಂದ್ಬಿಟ್ಟಿದ್ದೀವಿ. ಅದನ್ನು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ನಮ್ಮ ಸೇರಿಸಿ ನಮ್ಮ Ayodhya ಅಂತ ನಾವು ಮಾಡಿದ್ವಿ ಸರ್.
ಆಮೇಲೆ ಹಬ್ಬ ಹರಿದಿನ ಬಂದ್ರೆ ಏನೆಲ್ಲ ವಿಶೇಷಗಳು ಇರುತ್ತೆ ಇಲ್ಲಿ?
ಇನ್ನು ಅದಕ್ಕೆ ವಿಶೇಷವಾಗಿ ನಾವು ಅದಕ್ಕೆ ತಯಾರಿ ಆಗ್ತಾ ಇದ್ದೀವಿ.
ಆಯಾಯ ದಿನಕ್ಕೆ ವಿಶೇಷತೆ ಇರ್ತದೆ. ಸಂಕ್ರಾಂತಿ ಹಬ್ಬ ಬಂದು ಸಂಕ್ರಾಂತಿಗೆ ಏನು ವಿಶೇಷ ಇರ್ತದೆ, ಯುಗಾದಿ ಹಬ್ಬ ಬಂದು ಯುಗಾದಿಗೆ ಏನು ವಿಶೇಷ ಇರ್ತದೆ, ಆ ವಿಶೇಷತೆಯನ್ನು ನೋಡಿ ಜನ ಇಲ್ಲಿ ಲೋಕಲ್ ಯಾವ ರೀತಿ ಇಂಟ್ರೆಸ್ಟ್ ಆಗುತ್ತೆ ಅದನ್ನು ಅದಕ್ಕೆ ಅನುಸರಿಸಿ ಆ ಫುಡ್ಡನ್ನು ನಾವು ತಯಾರಿಸ್ತೇವೆ.
ಸೆಲ್ಫ್ ಸರ್ವಿಸ್, ಸರ್ವಿಸ್ ಹೆಂಗಿರುತ್ತೆ ಸರ್?
ಈಗ ಕೆಳಗಡೆ ಸೆಲ್ಫ್ ಇದೆ, ಮೇಲ್ಗಡೆ ಸರ್ವಿಸ್ ಕೊಡ್ಲಿಕ್ಕೆ ನಾವು ರೆಡಿ ಮಾಡ್ತಾ ಇದ್ದೇವೆ. ಸರ್ವಿಸ್ ಹಾಲನ್ನು ನಾವು ರೆಡಿ ಮಾಡಿದ್ದೇವೆ, ಅದೇ ಪ್ರಕಾರ ಸರ್ವಿಸ್ ಅನ್ನು ಮಾಡ್ತೇವೆ. ಎಸ್,
ಎಲ್ಲ ಹೈಜಿನಿಕ್ ಆಗಿದೆಯಾ ಸರ್? ಎಲ್ಲ
ಹೈಜಿನಿಕ್ ಆಗಿ ನಾವು ಮಾಡ್ಬೇಕಂತ ಯೋಚನೆಯಲ್ಲಿ ನಾವು ಮುಂದೆ ಹೋಗಿದ್ದೀವಿ, ಮಾಡ್ತೇವೆ. ಅದು ಕಸ್ಟಮರ್ ಅದ್ರ ಬಗ್ಗೆ ವಿಚಾರ ಮಾಡ್ಬೇಕು.
ಎಷ್ಟು ವರ್ಷದ ಅನುಭವ ಇದೆ ತಮಗೆ?
ನಮ್ಗೆ ತಾತ ಮುತ್ತಾತನ ಕಾಲದಿಂದ ಈ ಹೋಟೆಲ್ ಫೀಲ್ಡ್ ಅಲ್ಲೇ ನಾವು ಬಂದವರು. ಈಗ ನಮಗೆ ಆಲ್ರೆಡಿ 15 ವರ್ಷದಿಂದ ಈ ಫೀಲ್ಡ್ ಅಲ್ಲಿ ನಾನಿದ್ದೀನಿ. ನಮ್ಮ ಪಾರ್ಟ್ನರ್ ಇವರು 30 ವರ್ಷದಿಂದ ಇವರು ಈ ಫೀಲ್ಡ್ ಅಲ್ಲಿ ಇದ್ದಾರೆ. ಒಳ್ಳೆ ಅನುಭವ ಇದೆ ಸರ್.
ಪಾರ್ಕಿಂಗ್ ಫೆಸಿಲಿಟೀಸ್ ಎಲ್ಲ ಇದೆಯಾ?
ಇದೆ ಇದೆ.
1,500 ಸ್ಕ್ವೇರ್ ಫೀಟ್ ತಗೊಂಡಿದ್ವಿ. ಪಾರ್ಕಿಂಗ್ ವ್ಯವಸ್ಥೆ ಇದೆ, ಎಲ್ಲ ವ್ಯವಸ್ಥೆಗಳಿದೆ. ಕಾರ್ಗಳು ಒಂದು 15ರಿಂದ 20 ಕಾರ್ ನಿಲ್ಲಿಸ್ಬೋದು. ಮತ್ತೆ ಒಳಗಡೆ ರೋಡ್ ಇದೆ, ಸ್ವಲ್ಪ ಜನ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಬಂದ್ರೆ ಆಗ್ತದೆ.
ಗ್ರಾಹಕರಿಗೆ ಹೇಳಕ್ ಇಷ್ಟಪಡ್ತೀರಾ ಸರ್? ಗ್ರಾಹಕರಿಗೆ
ಗ್ರಾಹಕರಿಗೆ ನಮ್ಗೆ ಸಪೋರ್ಟ್ ಮಾಡ್ಬೇಕು ಸರ್. ಇವತ್ತಿನ ಪರಿಸ್ಥಿತಿ ಕಷ್ಟ ಇದೆ, ಲೇಬರ್ ತರುವಂಥದ್ದು ಭಾರಿ ಕಷ್ಟ ಇದೆ, ಲೇಬರ್ ಸಮಸ್ಯೆ ಭಾರಿ ಟೈಟ್ ಇದೆ. ಲೇಬರ್ನ ಇಲ್ಲಿದ್ದಾಗ ಜನ ಅದನ್ನ ಕಾದು ತಗೊಂಡು ಹೋಗುವಂತ ವ್ಯವಸ್ಥೆ ಲೇಬರ್ ಅವರು ಗ್ರಾಹಕರು ಮಾಡಿಕೊಡ್ಬೇಕು. ಕೊಟ್ಟು 2 ನಿಮಿಷ 3 ನಿಮಿಷದಲ್ಲ ನಾನು 15 ನಿಮಿಷ ಆಗಿದೆ, 20 ನಿಮಿಷ ಆಗಿದೆ ಅಂತ ಒಂದು ಇದಿದೆ ಅವರದ್ದು. ಅದನ್ನ ಅವರು ಅನುಸರಿಸ್ಕೊಳ್ಬೇಕು. ಇವತ್ತಿನ ಸಮಸ್ಯೆ ಲೇಬರ್. ನನ್ನೊಂದು ಅನಿಸಿಕೆ, ನಾನು ತಿಂದ ತಟ್ಟೆಯನ್ನು ನಾನೇ ತೊಳೆದುಕೊಂಡು ಹೋಗ್ಬೇಕು ಅಂತ ನನ್ನೊಂದು ಅನಿಸಿಕೆ ಇದೆ. ಮುಂದಿನ ಇದರಲ್ಲಿ ಆಗಿದ್ರೆ ಭಾರಿ ಒಳ್ಳೇದು. ಯಾಕಂದ್ರೆ ಈ ಫೀಲ್ಡ್ಗೆ ಬರುವಂಥದ್ದು ಭಾರಿ ಕಡಿಮೆ ಇದ್ದಾರೆ ಜನ. ಯಾವುದು ತೊಳೆಯುವಂಥ ಪಾತ್ರೆ ತೊಳೆಯುವಂಥ ಫೀಲ್ಡ್ಗೆ ಬರುವಂಥ ಜನ ಭಾರಿ ಕಡಿಮೆ ಇದ್ದಾರೆ ಸರ್. ಅದೊಂದು ವ್ಯವಸ್ಥೆ ಗ್ರಾಹಕರೇ ಆದ್ರೆ ಭಾರಿ ಒಳ್ಳೇದು
ಮತ್ತೆ ಸ್ವಿಗ್ಗಿ, ಝೊಮ್ಯಾಟೊ ಸರ್ವಿಸ್ ಎಲ್ಲ ಇದೆಯಾ ಸರ್?
ಸರ್. ಎಲ್ಲದರಲ್ಲೂ ನಾವು ಇದ್ದೀವಿ ಸರ್. ಗ್ರಾಹಕರಿಗೆಲ್ಲರಿಗೂ ನಮಸ್ಕಾರ. ಮತ್ತೆ ನಾವು ಈಗ ನಮ್ಮ ayodhya upachar ಅಂತ ಓಪನ್ ಮಾಡಿದ್ದೀವಿ ಮೇನ್ ರೋಡಲ್ಲಿ, ಏರ್ಟೆಲ್ ಆಫೀಸ್ ಪಕ್ಕ, ಜೂಡೋ ಎದುರುಗಡೆ. ಎಲ್ಲರೂ ಸಪೋರ್ಟ್ ಮಾಡಬೇಕು. ಮತ್ತೆ ಆನ್ಲೈನಲ್ಲಿ ಆರ್ಡರ್ ಮಾಡಬೇಕು. ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ನಾವಿದ್ವಿ, ಆರ್ಡರ್ ಮಾಡಬೇಕು.
ಟೇಸ್ಟ್ ಬಗ್ಗೆ ಹೇಳಿ.
ಟೇಸ್ಟು ನಾವು ಯಾವುದೇ ಇದು ಟೇಸ್ಟಿಂಗ್ ಪೌಡ್ರನ್ನ ಯೂಸ್ ಮಾಡೋದಿಲ್ಲ. ನಾರ್ಮಲ್ ಆಗಿ ಇದು ಕೊಡ್ತೀವಿ, ಹೋಮ್ ಮೇಡ್.
ಬೆಂಗಳೂರಿನ ಮಹಾಜನತೆಗಳಲ್ಲಿ ನಮ್ಮ ವಿಜ್ಞಾಪನೆ, ಒಳ್ಳೆ ಫುಡ್ ಕೊಡ್ಬೇಕನ್ನುವಂತ ಬಹುದೊಡ್ಡ ಆಸೆ ಇದೆ. ಈ ನಮ್ಮ Ayodhya ಅನ್ನುವಂಥದ್ದು ಒಂದಲ್ಲ, 4, 10 ಬ್ರಾಂಚ್ ಮಾಡುವಂತ ಆಸೆ ಅಭಿಲಾಷೆಗಳೊಂದಿಗೆ ನಾವು ಈ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ದೇವೆ. ಹಾಗಾಗಿ ದಯವಿಟ್ಟು ಸರ್, ಒಂದು 5 ರೂಪಾಯಿ 10 ರೂಪಾಯಿ ನಮ್ಗೆ ಹೆಚ್ಚಿಗೆ ಇಟ್ಟಿದ್ದೀವಿ ನಾವು. ಯಾಕಂದ್ರೆ ಮೇಂಟೈನ್ ಮಾಡ್ಬೇಕನ್ನುವ ಹಾಗೆ ನಮ್ಮ ಗ್ರಾಹಕರಿಗೆ ಒಳ್ಳೆ ಆರೋಗ್ಯಕರವಾದಂಥ ಫುಡ್ ಕೊಡಬೇಕು, ಚಂದ ರೀತಿಯಲ್ಲಿ ಅದನ್ನ ಮೇಂಟೈನ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ಒಂದು ವ್ಯವಸ್ಥೆನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇದಕ್ಕೆ ಒಂದು 5-10 ರೂಪಾಯಿ ಹೆಚ್ಚಿಗೆ ಅನಿಸಿದ್ರು ಒಂದೆರಡು ಸಲ ನೀವು ನಮ್ಮ ಫುಡ್ ತಗೊಳ್ಳಿ, ಒಳ್ಳೆ ರೀತಿಯಾಗಿ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಒಳ್ಳೆ ನಿದ್ದೆ ಬರುತ್ತೆ. ನಿಮ್ಮ ಆರೋಗ್ಯಕ್ಕೆ ಏನು ಕುಂದಕೊರತೆ ಆಗದೆ ಇರುವಾಗ ನಾವು ಫುಡ್ ಕೊಡ್ತೇವೆ, ಸರ್ವಿಸ್ ಕೊಡ್ತೇವೆ ಅನ್ನೋ ನಂಬಿಕೆ ನಮ್ಗಿದೆ. ಅದನ್ನ ನೀವು ಸ್ವೀಕಾರ ಮಾಡಿ ಅಂತೇಳಿ ನಿಮ್ಮ ಹತ್ರ ಕೈ ಮುಗ್ದು ಕೇಳ್ಕೊಳ್ಳುವಂಥದ್ದು.